ನಮಸ್ಕಾರ ಸ್ನೇಹಿತರೆ, ಏನು ಮನ್ಯಾಗ ಕುಂದ್ರದು ಐತೆ ಐತಿ, ನಾನು ಬರ್ಬೇಕಂತ ನನ್ನ ಹೆಂಡತಿ ಕೂಡ ಜಗಳ ಮಾಡಿ ಬಂದೇನಿ. ಅಚ್ಗ ಇಚ್ಗ ಪರಿಸರ ನೋಡ್ತಕ್ಕದ್ದೈತಿ, ಜಬರ್ದಸ್ತನೂ ಐತಿ. ತಡ್ರಿ ತಡ್ರಿ ತಡ್ರಿ, ಇಲ್ಲಿ ನಮ್ಮ ಗಣಪತಿಗೆ ಸೋಮಾಡ್ರಿ, ಸೋಮಾಡಿ ಮತ್ತೆ ಮುಂದೆ ಹೋಗೋಣ ನಾವು.
ಸ್ಟ್ರೇಟ್ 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 ಅಲ್ಲ.
ಹಾಂ, ಸೋಮಾಡಿದೀವಿ ಗಣಪತಿಗೆ, ಮುಂದೆ ಹೋಗೋಣ ಇನ್ನು. ನೋಡಿ ಸ್ನೇಹಿತರೆ, ಮಂಜೈತಿ, ಸಖತ್ತೈತಿ, ಇಂಟ್ರೆಸ್ಟ್ ಬರಾಕತೈತಿ, ಖುಷಿನೂ ಹಂಗೆ ಐತಿ ಜಬರ್ದಸ್ತ್. ಆದ್ರೆ ಹಿಡ್ಕೊಳಕ್ಕೆ ಹೋಕ್ಕೇವಿ, ಒಟ್ಟ ಸಿಗವಲ್ದು ಅದು ಮಂಜು. ಆದರೂ ನಾವು ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ ನಾನು ಹಿಡ್ಕೊಳಕ್ಕೆ, ಆದರೂ ಆಗಲಿಲ್ಲ. ಆದ್ರೆ ನೋಡ್ತಕ್ಕದ್ದೈತಿ ಫ್ರೆಂಡ್. ಬೆಳಿಗ್ಗೆ ಬೆಳಿಗ್ಗೆ ಬಂದುಬಿಟ್ಟಿದ್ದೀವಿ ನಾವು ಎಲ್ಲ. ಆದರೂ ನೋಡ್ತಕ್ಕದ್ದು ಥ್ರಿಲ್ಲೂ ಹಂಗೈತಿ, ಖುಷಿನೂ ಹಂಗೈತಿ. ತಣ್ಣ ಗಡ್ಡ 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 ನಡ್ಗಾಕತ್ತೇವಿ. ಮತ್ತೇನು ಮಾಡ್ಬೇಕಂತಂದ್ರೆ ನೀವು ಬರ್ರಿ, ಗಡ್ಡ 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 ನಡುಗುಂತ.
ಇಲ್ಲೇ ನೋಡಿ ಪ್ರಶ್ನೆ, ಇಲ್ಲೇ ಬಂದ ಕಾಸ ಗಾಡಿ ಪಾಡಿ ತೊಗೊಂಬಂದ್ರು ಇಲ್ಲೇ ನಿಂದ್ರಿಸೋದು. ನಿಂದಿರ್ಸ ನಾವು ತೊಗೊಂಬಂದಿದ್ದ ಗಾಡಿ ಇಲ್ಲೇ ಐತಿ. ನಿಂದಿರ್ಸ ಇದೇ ಹಿಂಗೆ ಹೋಗ್ಬಿಡೋದು. ಆ ರಿಕ್ಷಾ ಹೊಂಟತ್ ನೋಡು, ಹಂಗೆ ಹಂಗೆ ಹೋಗ್ಬಿಟ್ರೆ ಹಿಂಗೆ ಹೋಗಿ ಮತ್ತೆ ಇಲ್ಲಿ ಇಲ್ಲಿ ಹೊಳಗಿರದ.
ಅಂತೂ ಇಂತೂ ಬಂದೀವ್ರಿ ಕರ್ವೇಸಿಗೆ. ಬರ್ರಿ ಹಂಗಾರ ಒಳಗೆ ಹೋಗಿ ದರ್ಶನ ಮಾಡ್ಕೊಂಬರ್ನು ಶಾನೂರ್ ಬಾಬಾನ. ತಡ್ರಿ ತಡ್ರಿಪ್ಪ, ಒಂದಿಟ ಸಕ್ರೆ ಒಯ್ಯನಟ ಹಂಗೆ ಒಳಗೆ ಹೋಗೋಣ ಅಂದ್ರೆ ಒಳಗನ ಹೊಂಟೀವಿ ನಾವು. ಸಕ್ರೆ ಒಯ್ಬೇಕಲ್ಲ. ಜಿಟಿ ಜಿಟಿ ಮಳೆ ಐತಿ, ಆದ್ರೂ ಮಳ್ಯಾಗ ಒಂಥರ ಅಡ್ಡಾಡಕ್ಕೆ ದೊಡ್ಡ ಖುಷಿ ಐತ್ರಿ. ಬರ್ರಿ ಹೋಗೋಣ ದರ್ಗಾಕ್ಕ. ನಾವು ಹನ್ನೆರಡು ಜನ ಬಂದೀವಿ. ಹನ್ನೆರಡು ಜನನು ಪಟ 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 ತೊಗೊಂಡವ್ರ ಹೋಗೇ ಬಿಟ್ರು ಒಳಗೆ.
ನನ್ನ ಪಡೆ ನಾ ಮಾಡ್ತೇನೆ ತೋರಿ ನೀವು ಎಲ್ಲ ನೀವು.
ಎಲ್ಲಿ ಹೋಗ್ಯಾರೋ ಏನೋ ನೋಡೋಣ ಬರ್ರಿ. ಮಳ್ಯಾಗ ತೋರ್ಸ್ಕೊಂತ ಮಜಾ ಐತ್ರಿ.
ಅಣ್ಣಾರ, ಈಗ ನಿಮ್ದೊಟ್ಟು ಗ್ರೂಪ್ ವೈಸ್ ನರಿದ?
ಇದಷ್ಟು ನಮ್ಮ ಗ್ರೂಪ್ ರೀ.
ಹಾಂ ರೀ,
ಈಗ ದರ್ಗಾ ತೋರ್ಸಂತ ಆಗ ಹೇಳಿದ್ವಲ್ರಿ, ಬರ್ರಿ ಇಲ್ಲೇ ದರ್ಗಾ ಇಲ್ಲೇ
ಹಾಂ ರೀ. ಓ, ಇಲ್ಲಿ ಇಲ್ಲಿ ಐತೆನ ರೀ ದರ್ಗಾ ಇದೆ?
ಇಲ್ಲೇ ದರ್ಗಾ ನೋಡ್ರಿ. ಇದನ್ನ ಹನ್ನೊಂದು ಸುತ್ತ ಸುತ್ತ ಬೇಕ್ರಿ. ಎಲ್ಲ ಪಬ್ಲಿಕ್ ಐತೆ ನೋಡ್ರಿ, ಆ ಸೈಡ್ ನೋಡ್ರಿ.
ಓ, ಪಬ್ಲಿಕ್ ಭಾಳ ಐತಲ್ಲ ಇಲ್ಲಿ ಇಲ್ಲಿ. ಅಣ್ಣಾರ, ಈಗ ಹನ್ನೊಂದು ಸುತ್ತ ಸುತ್ತಬೇಕನ ರೀ ನಾವು?
ಹನ್ನೊಂದು ಸುತ್ತ ನೀವು ಕೆಳ ಸುತ್ತಾರಲ್ಲ, ಅವ್ರ ಏನೇ ಇದ್ರು ಎಲ್ಲ ಹೊರಗೆ ಬೀಳುತ್ತೆ.
ಹಾಂ.
ಅಂದ್ರೆ ಇಲ್ಲಿದೊಂದು ಇದ್ರಿ ಅದು ಸಣ್ಣ ಬಾಬಾನ ಪವಾಡ ಅಂತಾರಲ್ಲ, ಹಂಗ ಪವಾಡ.
ಓ, ಶಾನೂರ್ ಶ ಇದು ಗುಡಿ ಹೆಸರು ಶಾನೂರ್ ಬಾಬಾ ರೀ.
ಬರ್ರಿ ಒಂದು ಹನ್ನೊಂದು ಸುತ್ತ ನಾವು ಸುತ್ತಿ ಬರ್ರಿ.
ಹನ್ನೊಂದು ಸುತ್ತ ರೀ ನಾವು ಸುತ್ತೋದನ ರೀ ಈಗ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈಗ ಬಂದ್ರ ಹಂಗದ ಏನಾರ ದೆವ್ವ ಹೋದ ಬಂದ್ರ ಈ ತರ ಇದನ್ನ ಮಾಡ್ತಾರ ನೋಡ್ರಿ ಬೇರೆ ಅವ್ರ ಮನಸ್ಸಿನಾಗ ಏನೈತಲ್ಲ ಎಲ್ಲ ಇದೆಲ್ಲ ಕೇಳ್ತಾರ.
ಹ್ಞೂ ಹಾಂ ಓ ಹೌದು, ದೇವ್ ಹಾಂ ಕೇಳ್ತಾರನ ರೀ.
ಅವ್ರ ಮನಸ್ಸಿನಾಗ ಏನಿರುತ್ತಲ್ಲ ಎಲ್ಲ ಕೇಳ್ತಾರ.
ಈಗ ಅದು ಬಿಟ್ಟು ಹೋಗತ್ನ ರೀ? ಏನ
ಹಾ, ಇವೆಲ್ಲ ಬಿಟ್ಟು ಹೋಗತ್ರಿ.
ಬಿಟ್ಟು ಹೋಗುತ್ತಲ್ಲ? ಬಟ್ ಭಾಳ ಪವಾಡ ಏನು ಎಷ್ಟು ವರ್ಷದಿಂದ ಆತ್ರಿ?
ಏ ಭಾಳ ವರ್ಷದಿಂದ ಆತ್ರಿ ಪವಾಡ.
ಭಾಳ ಅಂದ್ರೆ ಒಂದು ನೂರು ರೀ
ಹಾ, ಇರ್ಬೋದ್ರಿ, ಆವಾಗಿಂದನೂ ಇರ್ಬೋದ್ರಿ.
ಅವಾಗಿಂದ ಐತ್ನ ರೀ.
ಅಲ್ಲಿ ನೋಡ್ರಿ.
ಈಗ ಮೂರು ಅದು ರೀ, ಇನ್ನೂ ಹನ್ನೊಂದು ಸುತ್ತ ಅಂದ್ರೆ ಇನ್ನೂ ಒಂಬತ್ತು ಸುತ್ತ ಸುತ್ತಬೇಕನ ರೀ ನಾವು.
ಹಾ, ಇಲ್ಲೆಲ್ಲ ಪಬ್ಲಿಕ್ ನೋಡ್ರಿ, ಎಲ್ಲ ಸುತ್ತದ ನೋಡ್ರಿ, ಎಷ್ಟು ಮಂದಿ ಇದಾರೆ ನೋಡಿ.
ಓ ಇದೊಟ್ಟು ಪಬ್ಲಿಕ್ ಸುತ್ತಾದತ್ನ ರೀ ಈಗ.
ಹಾ,
ಹ್ಞೂ ಅವ್ರದ್ದು ಇನ್ನೂ ಬಿಟ್ಟೇ ಇಲ್ಲ ರೀ.
ಏನೋ ಬಿಟ್ಟು ನೋಡ್ರಿ, ಅದ್ರಾಗ ಏನ್ ಮನುಷ್ಯನ ಐತಲ್ಲ ಎಲ್ಲ ಕೇಳಿ ಎಲ್ಲ ಮುಗಿಸಿಂದ ಎಲ್ಲ ಪರಿಹಾರ ಮಾಡ್ದ ಅಂದ್ಮ್ಯಾಗ ಬಿಟ್ಟು ಹೋಗತ್ರಿ, ಬಿಟ್ಟು ಹೋಗತ್ತಂತಾರೆ ಅದು.
ಹಾಂ ಹಾಂ ಅಲ್ಲಿ ಮಠ ಬಿಟ್ಟು ಹೋಗುದಿಲ್ಲ.
ಅಲ್ಲಿ ಮಠ ಇಲ್ಲ ಬಿಡು ಹಂಗ.
ನೀವು ಎಷ್ಟು ವರ್ಷದಿಂದ ಆತು ಇಲ್ಲಿ ಬರಾಕ?
ನಾವು ನಾವು ಬರಾಕತ್ತ ಒಂದು ನಾಲ್ಕು ನಾಲ್ಕು ವರ್ಷ ಆತ್ ನೋಡ್ರಿ. ನಾಲ್ಕನೇ ವರ್ಷ ರೀ ಬರೋದು.
ನಾಲ್ಕು ವರ್ಷ ನಾಲ್ಕು ವರ್ಷ ಆತ್ನ ರೀ.
ಬರ್ರಿ, ಮತ್ತೇನೈತಿ, ಹನ್ನೊಂದು ಸುತ್ತು ಹೊಡೆದೀವಿ ರೀ. ಒಳಗೆ ಹೋಗಿ ಸಕ್ರೆ ಊದಿನ್ಕಿ ಮಾಡಿಸ್ಕೊಂಡು ಸಾಮಾಡಿ ಬರೋಣ್ರಿ. ಒಳಗೆ ಬಂದೇವಿ, ದೇವ್ರಿಗೆ ಅದು ಸಾಮಾಡ್ರಿಪ್ಪ ನೀವು. ಇನ್ನು ಒಳಗೆ ವಿಡಿಯೋ ಮಾಡಾಕ ಕಷ್ಟ ಆತ್ರಿ, ಆದ್ರೂ ಜನ ಜ ಹಿಂಗೆ ಭಯಂಕರ ಮಂದಿ ಇತ್ತು. ಆದರೂ ಮಾಡಿದ್ದೇನೆ ಫ್ರೆಂಡ್ಸ್, ನಾನು ವಿಡಿಯೋ ಆದಷ್ಟು ಮಾಡಿದ್ದೇನೆ ರೀ ಫ್ರೆಂಡ್ಸ. ಸಾಮಾಡ್ರಿ ಒಳಗೆ ಮತ್ತೆ.
ಯೂಟ್ಯೂಬರ್.
ಜನ ಯಾವಾಗ್ಲೂ ಇದಕ್ಕಿಂತ ಜಾಸ್ತಿ ಇರುತ್ತೆ ಜನ. ಇಲ್ಲಿ ದೊಡ್ಡ ಇದನ್ನ ಪವಾಡನ ಅಂತಾರಲ್ಲ, ಆ ಥರ ಮೈಮ್ಯಾಗ ಗಾಳಿ ಗಿಳಿ ಆದ್ರೆ ಇದನ್ನ ಹನ್ನೊಂದು ಸುತ್ತು ಹೊಡೆದ್ರೆ ಎಲ್ಲ ಗಾಳಿ ಇದ್ದಿದ್ದು ಬಿಟ್ಟು ಹೋಕತಿ. ಅವ್ರ ಅಣ್ಣಾರ ಹೇಳ್ತಾನಂದಿದ್ರು ಆಗಳಿ. ಅಣ್ಣಾರ ಹಾಂ ಇಲ್ಲಿ ಅದನ್ನ ಹೇಳ್ತಾನಂದಿದ್ರಿ ಅಲ್ರಿ, ಈಗ ದೆವ್ವ ಬಿಟ್ಟು ಹೋಗ್ಬೇಕತ್ತೀರ, ಏನೇನು ಮಾಡ್ಬೇಕ್ರಿ?
ದೆವ್ವ ನೋಡ್ಬೇಕಂತ ಮಾಡ್ರಿ ಈಗ ದೆವ್ವ ತೋರಿಸ್ತಂತ.
ಹಾಂ ರೀ. ರೀ ಅಣ್ಣಾರ, ಅಣ್ಣಾರ ಇದು ಗಿಡದ ಏನಾರ ವಿಶೇಷ?
ಈ ಗಿಡದ ವಿಶೇಷತೆ ಏನಾಗಿ ಸುಮಾರು ಒಂದು ನೂರು ನೂರ ಹತ್ತು ವರ್ಷದ ಹಿಂದಿನ ಗಿಡ ರೀ ಇದು. ಇದು ಆಲದ ಮರ.
ಭಾಳ ವರ್ಷದ ಐತ್ರಿ ಹಂಗಾರ ಇದು.
ಭಾಳ ವರ್ಷ ಐತ್ರಿ. ಇಲ್ಲಿ shanur Baba ಅವ್ರ ಇಲ್ಲಿ ಅವ್ರ ದರ್ಗಾ ಇಲ್ಲೇ ಐತ್ರಿ ಹಿಂದ್ಗಡೆ ಅವ್ರದ್ದು ಹಿಂದೆ.
ಹ್ಞೂ ಹಾಂ ರೀ. ಅಲ್ಲಿ
ಅವಾಗಿಂದ್ರೂ ಈ ಗಿಡ ಐತಿ ಇದು ಆಲದ ಮರ.
ಹಾಂ ಇಲ್ಲಿ ಏನು ವಿಶೇಷ ಅಂತಂದ್ರೆ ಏನು?
ಇಲ್ಲಿ ವಿಶೇಷತೆ ಏನಂತಂದ್ರೆ ಯಾರ್ದಾರ ಮೈಯಾಗ ಅಂದ್ರೆ ಈಗ ದೆವ್ವ ಏನಾರ ಅಲ್ಲಿ ಎಲ್ಲಾರಿ ಹೋದಾಗ ಕತ್ತಲಾಗ ಹೆದರ್ತಾರು ಸಣ್ಣ ಹುಡುಗರಿಂದ ದೊಡ್ಡರ ಮಟನು ಅವ್ರು ಬಂದ್ ಕ್ಯಾಸ ಈ ಗಿಡ ಸುತ್ತ ಹನ್ನೊಂದು ಸಲ ಸುತ್ತಬೇಕು.
ಹ್ಞೂ ಹ್ಞೂ ಹಾಂ ಹಾಂ
ಒಳ್ಳೆ ಅಲ್ಲಿ ದರ್ಗಾ ಐತ್ರಿ, ಆ ದರ್ಗಾ ಸುತ್ತನೂ ಹನ್ನೊಂದು ಸಲ ಯಾರು ಸುತ್ತಾರಲ್ಲ ಅವ್ರ ಮ್ಯಾಗ ಐತೋ ಇಲ್ಲೋ ಅನ್ನೋದು ಎಲ್ಲ ಅಲ್ಲೇ ಡಿಕ್ಲೇರ್ ಗೊತ್ತಾಗ್ಬಿಡತಿ.
ಹಾಂ ಹಾಂ ಅಲ್ಲಿ ದರ್ಗಾದ ಅಂತಲ್ರಿ, ಅಲ್ಲಿದು ಅಟ್ಟ ಹೇಳ್ಕೊಡಂತ್ರ ರೀ, ಇಲ್ಲಿದು ಅಟ್ಟ ಹೇಳ್ರಿ, ಅಲ್ಲಿನೂ ಹೋಗೋಣಂತ.
ಆ ದರ್ಗಾದಾಗ ಅದ ಈಗ ಇದ್ರ ಸುತ್ತ ಹನ್ನೊಂದು ಸುತ್ತ ಸುತ್ತದಾಗ ಈ ದರ್ಗಾದಾಗ ಇಲ್ಲಿ ಏನ ಅವ್ರ ಮೈಯಾಗ ಏನ ದೆವ್ವ ಬೆಕ್ಕ ಏನಿದ್ರು ಎಲ್ಲ ಹೊರಬೀಳ್ತೈತ್ರಿ.
ಹಾಂ ರೀ. ಹಾಂ ರೀ. ಅಣ್ಣಾರ ಮತ್ತು ಇಷ್ಟು ದೊಡ್ಡ ಗ್ರೌಂಡ ಬೇಕು ರೀ ಇದಕ್ಕೆ? ಗ್ರೌಂಡ್ ದೊಡ್ಡದೈತಲ್ಲ ಇದು.
ಗ್ರೌಂಡ್ ಅಂತಲ್ರಿ, ಈಗ ಬಂದವ್ರಿಗೆ ಎಲ್ಲರಿಗೆ ಸಾರ್ವಜನಿಕರು ಯಾರು ಬರ್ತಾರಲ್ಲ ದರ್ಗಾಕ್ಕೆ ಬರೋರಿಗೆ ಎಲ್ಲರಿಗೆ ಕುಂದ್ರಾಗ ಅನುಕೂಲ ಆಗಲಿ ಅಂತ ಕೆಲಸ ಎಲ್ಲ ಹಾಕ್ಸಿದ್ರಿ ಮ
ಹಾಂ ಹಾಂ ಬಟ್ ಇಲ್ಲೆಲ್ಲ ಜನ ಎಲ್ಲ ತುಂಬ ತುಂಬೇ ಬಿಟ್ಟಿರ್ತೈತೆ ರೀ ಇದು.
ಹಾಂ, ತುಂಬ ತುಂಬ ಬಿಡ್ತದೆ.
ಹಾಂ, ಏನು ನೋಡೋದಂದ್ರೆ ಫ್ಯಾಮಿಲಿ ಸಮೇತ ಬರ್ಬೋ ಬಂದರೂ ನಡಿತೈತಿ.
ಪಬ್ಲಿಕ್ನು ಭಾಳ ಬರತ್ತೆ ರೀ ಇಲ್ಲಿ. ಫ್ಯಾಮಿಲಿ ಸಮೇತ ಬರ್ಬೋದ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಅಡಿಗೆ ಮಾಡತ್ತಾರ. ಇಲ್ಲಿ ಬರೀ ರೂಮ್ ಬಾಡಿಗೆ ಸಿಗ್ತಾವ ಇಲ್ಲಿ.
ಹಾಂ, ಇದು ಹೌದು ರೀ. ಇಲ್ಲಿ ಅಡುಗೆ ರೂಮ್ ಬಾಡಿಗೆ ಎಲ್ಲಿ ಸಿಗ್ತಾವೆ ರೀ?
ಇಲ್ಲಿ ಸಿಗ್ತಾವ ನೋಡ್ರಿ, ರೂಮ್ ಬಾಡಿಗೆ ಅದಾವ್ರಿ.
ಇದನ್ನ ರೀ ಇದು ಈ ಬಿಲ್ಡಿಂಗ್ ಇದು ಇಲ್ಲಿ ಅಡುಗೆ ಮಾಡತ್ತಾರನ?
ಹಾಂ, ಇಲ್ಲಿ ಅಡಿಗೆ ಮಾಡಕ್ ಹೋಗ್ತಾರ ನೋಡ್ರಿ.
ನಾವು ಬಂದೇವು ಅಂತ ಹೇಳ್ರಿ.
ಹಾಂ
ಹಿರಿಯ ಮನುಷ್ಯ ಬಂದ ಅಂತ ಹೇಳ್ರಿ.
ಹಾಂ. ಅಣ್ಣಾರ ನಿಂದ್ರಿ, ನಿಮಗೆ ಏನಾರ ಇದ್ರ ಬಗ್ಗೆ ಏನಾರ ಗೊತ್ತೈತೆ ನಾ ಗಿಡದ ಬಗ್ಗೆ?
ಆ ಹೆಚ್ಚಿನ ಮಾಹಿತಿಗೆ ಹೇಳ್ಬೇಕಂದ್ರೆ ಆ ಕರೇಶಿದ ಹಾಲು ತಕೊಂಡ್ರೆ ಆ ಹಿಂದೆ ಹಿಂದಕ್ಕೆ ಕಣ್ಣಾಗ ಸ್ವಲ್ಪ ಹಿಂಡ್ಬರ್ರಿ, ಆ ಕಿವ್ಯಾಗ ಸ್ವಲ್ಪ ಹಿಂಡ್ಬರ್ರಿ.
ಹಾಂ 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 ರೀ. ಕಿವ್ಯಾಗಷ್ಟ.
ಹಾಂ, ಮತ್ತು ಸ್ವಲ್ಪ ಬಾಯಾಗ ಹಿಂಡ್ಬರ್ರಿ.
ಹಾಂ ಹಾಂ.
ಹೆಚ್ಚಿನ ಮಾಹಿತಿಗೆ ನಿಮಗೂ ಹಿಂಡ್ಬರ್ರಿ ಒಂದು.
ನಮಗೂ ಹಿಂಡ್ತಾರನ? ಹಾಂ, ನಡ್ರಿ ಅಣ್ಣಾರ.
ಹೊರಗೆ ನಿಮ್ಮ ಕೆಲಸ ನೀವು ಇಬ್ರು.
ಇಲ್ಲಿ ನೋಡ್ರಿ ದೆವ್ವ ದೆವ್ವ ಎಲ್ಲ ಬಿಟ್ಟು ಹೋಗ್ಬೇಕಂತಂದ್ರ ಈ ತರ ಗೊಂಬಿ, ಲಿಂಬೆ ಹಣ್ಣು ಅಂತಮ್ಮ ಕೆಲಸ ಎಲ್ಲ ಅವ್ರ ಇಲ್ಲಿ ನೋಡಿ ಹೆಣ್ಮಕ್ಳು ಇದನ್ನ ಮಾಡ್ತಾರ.
ಇವ ಹಾಂ ಹ್ಞೂ
ಅವ್ರ ನಿವಾಳಿಸಿ ಕಾಸ ಅವ್ನ ತಮ್ಮಂದೆ ಇಲ್ಲಿ ಕಟ್ಟೋದ್ರಿ ಅದನ್ನ.
ಹ್ಞೂ ಹಾಂ, ಇಲ್ಲಿ ಕಟ್ಬೇಕನ ರೀ?
ಇಲ್ಲಿ ಕಟ್ ಇಲ್ಲಿ ಕಟ್ಟಬೇಕ್ರಿ. ಇಲ್ಲಿ ಕಟ್ಟಿದ್ರೆ ದೆವ್ವ ನಿಮ್ಮ ಮನ್ಯಾಗ ಏನೇ ಜ- ಏನೋ ಒಂದ ಏನೇ ಇದ್ರು ಎಲ್ಲ ಬಿಟ್ಟು ಹೋಗತ್ರಿ.
ಹಾಂ ಹ್ಞೂ ಹೋಗುತ್ತಾ ಬಿಟ್ಟು ಹೋಕತ್ರಿ.
ಹಾ, ಅದಕ್ಕೆ ಈ ಶಾನೂರ್ ಬಾಬಾ ಅಂದ ದರ್ಗಾದ ಒಂದ ವಿಶೇಷತೆ ಐತ್ರಿ ಇಲ್ಲಿ.
ಹಾಂ, ಹೌದ್ನ ರೀ. ಏ ಜನನೂ ಭಾಳ ಕೂಡ್ತೈತೆ ನನರಿ, ಹಂಗೆ ಕಾಣ್ತತ್ರಿ ಇಲ್ಲಿ.
ಜನ ನೋಡ್ರಿ, ಪಬ್ಲಿಕ್ ಇಲ್ಲಿ
ಭಯಂಕರ ಪಬ್ಲಿಕ್ ಐತ್ರಿ.
ಭಾಳ ಐತ್ರಿ ಪಬ್ಲಿಕ್.
ಆದ್ರೆ ಏನು ರೀ, ಭಯಂಕರ ಅದಾವ ಬಿಡ್ರಿ, ಭಾಳ ಮಂದಿ ಎಲ್ಲ ನೋಡ್ರಿ.
ಇನ್ನು ಭಾಳ ಅದಾವ್ರಿ. ಇನ್ನು ಆ ಸೈಡ್ ನೋಡ್ರಿ, ಇಲ್ಲಿ ಆ ಸೈಡ್ ನೋಡ್ರಿ, ಈ ಸೈಡ್ ನೋಡ್ರಿ, ಇಲ್ಲಿ ಭಾಳ ಅದಾವ್ರಿ ಇಲ್ಲಿ.
ಆ ಸೈಡು ಇಲ್ಲಿ ಕಂಬಕ್ಕೆ ಅಲ್ಲಿ.
ನಿಂಬೆಹಣ್ಣು ನೋಡ್ರಿ ಇಲ್ಲಿ ಎಷ್ಟು ಅದಾರ. ಬರೀ ಅಂಗಾರ ತಂಬರುದು ಹೋಗುದು ಬಾಬಾ ಬಾಬಾ ಮಾಡ್ತಾರ ಬಿಡ್ರಿ.
ಹ್ಞೂ
ಬರ್ರಿ ಹೋಗ್ ಬರ್ರಿ. ಮತ್ತ್ ಭಾಳ ತನಕ ನಿಂತ್ರ ಮತ್ತ್ ನಮಗ್ ಬಂದ.
ಅಂತೂ ಇಂತೂ ಶಾನೂರ್ ಬಾಬಾನ ದರ್ಶನ ಅಂತಿ ಮಾಡ್ಕೊಂಡ್ರಿ ಎಲ್ಲರೂ. ಸರಿ ಫ್ರೆಂಡ್ಸ್, ಈಗಂತಿ ನೋಡಿದ್ರಿ ನನ್ನ ವಿಡಿಯೋ ನಿಮ್ಗೆ ಹೆಂಗೆ ಆತ್ಪ ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಆಗಾಗ ನಂದು ಕಾಮಿಡಿ ಬಿಡ್ತಾ ಇರ್ತೇನೆ ಮೂರು ದಿನಕ್ಕೊಮ್ಮೊಮ್ಮೆ ಹೊಸ ಹೊಸ ನನ್ನ ಕಾಮಿಡಿ ನೋಡ್ರಿ ಫ್ರೆಂಡ್ಸ. ಬಹಳ ಗುಡ್ಡದ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಸಪೋರ್ಟನ್ನು ಮಾಡಿ Guddu dhuli ಚಾನಲ್ಲಿಗೆ ರೀ.
ಸೀನು ಸೀನು ಮಿರ್ಸೀನು ಸೀನಿ ಸೀನು ಮಿರ್ಸೀನು.
Thanks ರೀ ಫ್ರೆಂಡ್ಸ್.
ಹಾಯ್ ಎಲ್ಲರಿಗೂ. ಇವತ್ತು ನಾ ಮುಕ್ಕಳ್ಯಾಗ ಬೆಂಕಿ ಬೀಳುವಂಗ ಮಳಿ ಬೀಳಾಕತ್ತೈತಿ ಇಲ್ಲಿ. ಭಾಳ ತಂಪಾಗಿ ಬೀಳಾಕತ್ತೈತಿ, ಮತ್ತೇನಿಲ್ಲ.